ಶುಂಭನಾಜ್ಞೆಯಂತೆ ಕದಂಬಾವನವನ್ನು ಪ್ರವೇಶ ಮಾಡಿದ್ದೇನೆ. ಬಂದು ನೋಡಿದರೆ ವಿಚಿತ್ರವೇ ಸರಿ. ನಾವು ಕೇಳಿ ತಿಳಿದದ್ದು ಹೇಗೆ? ಕದಂಬಾವನ ಎಂದರೆ ತುಂಬಿದಂತ ಕಾರ್ಗತ್ತಲು. ಆದ್ರೆ ಇಂದು ಹಾಗಲ್ಲ. ಎಲ್ಲೆಡೆ ನೋಡಿದ್ರು ಕೂಡ ಬೆಳ್ಳನೆ ಬೆಳಕಾಯಿ ಕಂಗೊಳಿಸ್ತಾ ಉಂಟು ಈ ಕದಂಬಾವನ. ನೋಡಬಾರದೆ ವೈರ ಭಾವದಿಂದ ಇರಬೇಕಾದ ಮೃಗಗಳೆಲ್ಲ ಮಿತ್ರಭಾವದಿಂದ ವರ್ತಿಸ್ತಾ ಇವೆ. ಏನಿದರ ಅರ್ಥ ಒಂದು ಅರ್ಥವಾಗುತ್ತಾ ಇಲ್ಲ. ಅದಲ್ಲ, ಚಂಡ ಮುಂಡರಿಂದ ಕೇಳಿ ತಿಳಿದಂತ ವಿಷಯ ಶುಂಭ ಕದಂಬಾವನದಲ್ಲಿ ಒಬ್ಬಾಕೆ ಹೆಣ್ಣು ಇದ್ದಾಳೆ. ರನ್ನದ ಉಯ್ಯಾಲೆಯನ್ನು ಕಟ್ಟಿ ಉಯ್ಯಾಲೆಯನ್ನು ತೂಗುತ್ತಾ ಇದ್ದಾಳೆ. ಅವಳ ದಾತ್ತ ರೂಪಕ್ಕೆ ಮೂರು ಲೋಕದಲ್ಲಿ ಎಣೆಯಾರು ಇಲ್ಲ ಅಂತ. ಇದನ್ನು ಕೇಳಿದಂತ ಶುಂಭ ಕಾಮನ ಬಾಧೆಯಿಂದ ಬಳಲುತ್ತಾ ಇದ್ದಾನೆ. ಮಾತ್ರವಲ್ಲ, ಅವಳನ್ನು ಮದುವೆ ಆಗುವುದಕ್ಕಾಗಿ ಹಾತೊರೀತಾ ಇದ್ದಾನೆ. ಅದಕ್ಕಾಗಿ ಸಂಧಾನವನ್ನು ಮಾಡಿ ಕರೆಕೊಂಡು ಬಾ ಸುಗ್ರೀವ ಹೀಗೆಂದು ಆಜ್ಞೆಯನ್ನು ಮಾಡಿದ್ದಾನೆ. ಅವನ ಆಜ್ಞೆಯಂತೆ ಬಂದವನು ನಾನಿದ್ದೇನೆ. ಹುಡುಗಿಯಲ್ಲಿದ್ದಾನೆ ಅಂತ ನೋಡ್ಬೇಡ್ವೆ? ಮುಂದುವರಿತೇನೆ ನೋಡುವ. ಶಿವ ಶಿವ.
ಸ್ಮರಣೆ ಗುರುತಿಲು
ನಮ್ಮಯ
ನಮ್ಮಯ ಶುಭ ಕೆಟ್ಟನು ತಿಳಿದು ನೋಡಲು ಈಕೆ ಮಾನಿಯೇ, ತಿಳಿದು ನೋಡಲು ಈಕೆ ಮಾನಿಯೇ. ಸಿಕ್ಕುವಳೆ
ದಾನವಗೆ
ಕಾಲವಗೆ ಸಿಕ್ಕಲು ತಕ್ಕುವಳೆ ಶ್ರೀಜಗವನ್ನು ತನ್ನಯ ಕುಕ್ಷಿಯೊಳಗಿಸುತ್ತ ನಿತ್ಯ ಸಲಹುತಿಯ ಮಾತೆ.
ತ್ರಿಜಗವ ಸಲಹುವ
ಮಕ್ಕಳ ಟೀಕೆಯಾಯಿತು ನಮ್ಮದು ರಕ್ತಕಾಲಯ ಅರಿತಿಗೆ ಮಿಕ್ಕ ಮಾತೆ ಒಡೆಯ ಆಜ್ಞೆಯು ನಮಗೆ ಮಾನ್ಯವರ.
ಅಳಿದು
ಸಿಕ್ಕುವರೇ ಕಾಲಮಗೆ ಸಿಕ್ಕಲು ತಕ್ಕುವರೇ ತ್ರಿಜಗವನ್ನು ತನ್ನಯ ಮುಖಿಯೊಳಗಿಸುತ್ತ ನಿತ್ಯದಿ ಸಲಹುತಿಯ ಮಾತೆ.
ದಾನವಗೆ ತ್ರಿಜಗವ ಸಲಹುವ. ಶಿವ ಶಿವ.
ನನ್ನನ್ನು ನಾನೇ ನಂಬದಂತ ಸ್ಥಿತಿಗೆ ಬಂದೊದಗಿದ್ದೇನೆ. ಕದಂಬಾವನದಲ್ಲಿ ಮುಂದುವರಿತಾ ಇದ್ದಂತೆ ವಿಚಿತ್ರವೇ ಸರಿ, ಮೇಲಿಂದ ಕೆಳಗೆ ಇಳಿದ ಬಂದಿದೆ ರನ್ನದ ಉಯ್ಯಾಲೆ. ಆ ಉಯ್ಯಾಲೆಯಲ್ಲಿ ಕುಳಿತು ಹಾಡನ್ನು ಹಾಡುತ್ತಾ ಇದ್ದಾಳೆ. ಒಬ್ಬಾಕೆ ಸರ್ವಾಂಗ ಸುಂದರಿ ಅಂತ ನಾರಿ. ಛೇ, ನೋಡಬಾರದೆ. ಇವಳ ಮುಖದಿಂದ ಹೊರಹೊಮ್ಮಿದಂತ ಕಾಂತಿಯಿಂದ ಇಡೀ ಕಾಡೇ ಬೆಳ್ಳನೆ ಬೆಳಕಾಗಿ ಕಂಗೊಳಿಸ್ತಾ ಉಂಟು. ಇವಳು ಉಯ್ಯಾಲೆಯನ್ನು ತೂಗುವುದ ಅಲ್ಲ, ಜಗವನ್ನೇ ಆಡಿಸುವುದ? ಇವಳೂ ನಾರಿಯೇ, ಈಕೆ ಸರ್ವತ್ರ ನಾರಿಯಲ್ಲ. ಇವಳು ಆದಿ ಅಂತ್ಯರಹಿತಳಂತ ಆದಿ ಮಾಯೆ ಸರಿ ತ್ರಿಜಗವನ್ನೇ ತನ್ನದ ಅಂತ ಉದರದಲ್ಲಿ ಇರಿಸಿ ಪೋಷಿಸುವಂತ ಮಹಾಮಾತೆಯಲ್ವೇ? ಇವಳನ್ನೂ ನಮ್ಮ ಶುಂಭ ಬಯಸಿದನಲ್ಲ. ಶುಂಭ ಬಯಸಿದ್ದಲ್ಲ, ಅವ ಈ ಸಲ ಕೆಟ್ಟ, ಅವ ಕೆಟ್ಟದ್ದಲ್ಲ, ದಾನವ ಕುಲದ ಸರ್ವನಾಶವಂತೂ ಖಂಡಿತವೇ ಸರಿ. ಇಲ್ಲದಿದ್ರೆ ಈ ಪ್ರಾಯದಲ್ಲಿ ನಮ್ಮ ಶುಂಭನಿಗೆ ಮದುವೆ ಆಗುತ್ತಾ ಆಶಯ? ಏನು ಮಾಡೋಣ ಹೇಳಿ? ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹುಚ್ಚು ಉಂಟಂತೆ. ನಮ್ಮ ಶುಂಭನಿಗೆ ಮದುವೆ ಆಗುತ್ತಾ ಹುಚ್ಚು. ಏನೇ ಇರಲಿ, ರಾಜ ಕಾರ್ಯಕ್ಕೆ ಬಂದವನು ಈ ಸುಗ್ರೀವನಲ್ವಾ? ಹಾಗಾದ್ರೆ ಹುಡುಗಿಯಲ್ಲಿ ಮಾತಾಡಬೇಕು, ಮಾತಾಡ್ತೇನೆ. ಅಮ್ಮ,
ಮಾತಂತಾಲಿ ಕೇಳಮ್ಮ. ಶುಭ್ರನಿಂದ ಪ್ರೀತಿಯು ಬಯಸಿರುವ ಭೂತಳ ಮೂರನ ಆತನಿಗೆ ಚಾತಕವನು ನಿನ್ನ ನಾಥನಾಗುವನಂತೆ ಮಾತೊಂದಾಲಿಸಿ ಕೇಳವ್ವ.
ಅಮ್ಮ, ಮೊದಲಾಗಿ ತಮ್ಮ ಪವಿತ್ರವಾದಕ್ಕೆ ವಂದಿಸಿಕೊಂಡಿದ್ದೇನೆ ತಾಯಿ.
ಯಾರಪ್ಪ ನೀನು, ಎಲ್ಲಿಂದ ಬಂದೆ?
ಶೋಣಿತಾಪುರದಿಂದ ಬಂದಂತ ಸುಗ್ರೀವನು ನಾನಮ್ಮ.
ಯಾರು ಕಳುಹಿದರು?
ನಮ್ಮ ಒಡನಾಂತ ಶುಂಭ.
ಇಲ್ಲಿಗೆ ಬರುವುದಕ್ಕೆ ಕಾರಣ?
ಕಾರಣವಿದ್ದೇ ಬಂದಿದ್ದೇನೆ ತಾಯಿ. ನಿನ್ನದಂತ ವಿಚಾರವನ್ನು ಚಂಡ ಮುಂಡರು ಶುಂಭನಿಗೆ ತಿಳಿಸಿದವರಿದ್ದಾರೆ.
ಓಹೋ.
ನಿನ್ನ ರೂಪಲಾವಣ್ಯದ ಬಗ್ಗೆ ಹೊಗಳಿದ್ದಾರೆ. ಇದನ್ನು ಕೇಳಿದಂತ ಶುಂಭ ಕಾಮನ ಬಾಧೆಯಿಂದ ಬಳಲುತ್ತಾ ಇದ್ದಾನೆ. ಮಾತ್ರವಲ್ಲ ತಾಯಿ, ನಿನ್ನನ್ನು ಮದುವೆಯಾಗುವುದಕ್ಕಾಗಿ ಹಾತೊರೆಯುತ್ತಾ ಇದ್ದಾನೆ.
ಮತ್ತೆ ಅವನಲ್ಲಿ ಏನು ವಿಶೇಷವೋ?
ಶುಂಭನಾದರೂ ಸಾಮಾನ್ಯದವನಲ್ಲಮ್ಮ.
ಮೂರು ಲೋಕವೇ ಅವನ ಆಧೀನದಲ್ಲಿ ಉಂಟು. ಸಂಪತ್ತಿನಿಂದ ತುಂಬಿ ತುಳುಕುತ್ತಾ ಉಂಟು ನಮ್ಮದಾಂತ ಶೋಣಿತಾಪುರ.
ನನಗೆ ಒಪ್ಪುವಂತಹ ರೂಪವೇ?
ರೂಪ, ರೂಪದ ಬಗ್ಗೆ ಹೇಳುದಿದ್ರೆ ಕಡಿಮೆ ಅವನಲ್ಲಪ್ಪ.
ಆದರೂ
ಮನ್ಮಥನಿಗಿಂತ ಅಧಿಕವಾದ ರೂಪ ನಮ್ಮ ಶುಂಭನಲ್ಲಿ ಉಂಟು.
ಛೇ.
ಅಂತ ಶುಂಭನನ್ನು ವರಿಸುವುದಕ್ಕಾಗಿ ನನ್ನ ಜೊತೆಯಲ್ಲಿ ಇಳಿದು ಬರ್ತೀಯ ತಾಯೇ ನೀನು? ಹ, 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 ಹ.
ಈತ ನುಡಿದನೆ ಎನ್ನ ವಾರ್ತೆಯ ಧೂರ್ತ ಶುಂಭಾಸುರಗೆ ಪೇಳುವೆ. ದುಂಡಡಿದೆನುಟಾಗ ಎಬ್ಬಿದಾತನನ್ನು.
ಪರಮಾಶ್ಚರ್ಯವಿದು. ನನ್ನ ಕಿರುನಗೆಯನ್ನು ಕಂಡಾಕ್ಷಣವೇ ಸುಗ್ರೀವ ದೊಪ್ಪನೆ ಧರೆಗೆ ಉರುಳಿಬಿಟ್ಟನಲ್ಲ. ಏನು ನನ್ನ ನಗೆಯರು ಪಾಲಿಗೆ ದಗೆಯಾಗಿ ಹೋಯಿತೆ. ಛೇ, ದೂತ ವಧೆ ಎಂಬುದು ಮಹಾ ಅಪರಾಧವಾಗ್ತದೆ. ಇವ ಅಳಿದೆಂದಾದರೆ ನನ್ನ ವಿಚಾರವಾಗಿ ಧೂರ್ತ ಶುಂಭನಲ್ಲಿ ಹೇಳುವರೆ? ಪ್ರತ್ಯೇಕ ದೂತರೇ ಇಲ್ಲ ಎಂದಾದೀತು. ಇವನ ಅವಶ್ಯಕತೆ ನನಗಿದೆ, ಎಬ್ಬಿಸುವ ಪ್ರಯತ್ನ ಮಾಡೋಣ. ಹೇಳಪ್ಪ, ಏಳು, ಏಳು.
ನಿದ್ದೆಯಲ್ಲಿ ಮಲಗಿರುವ ದಾನವ ಎದ್ದ ಕ್ಷಣದೊಳಗೆ ಆಲಯ ಹೊಟ್ಟುದಾಗೆ ಬಿಟ್ಟು ನುಡಿದ.
ಹಾ, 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 ಹಾ. ಹೋಯ್.